ಇವತ್ತು ಬೆಳಗ್ಗೆನೆ 6 ಗಂಟೆಗೆ ಟಿಫನ್ ಮಾಡ್ಕೊಂಡು ಸೀದಾ ನಮ್ಮ ಅಪ್ಪನ ಜೊತೆ ಬಂದು ಇಳಿದಿದ್ದು ನಾನು ತುಮಕೂರು ಬಸ್ ಸ್ಟ್ಯಾಂಡ್ಗೆ. ಬಸ್ ಸ್ಟ್ಯಾಂಡ್ಗೆ ಬಂದ ತಕ್ಷಣ ಹೊರಗಡೆ ಹೋಗಿ ನೋಡ್ತೀನಿ, ನಮ್ಮ ಸಿರಾ ಬಸ್ ಹಿಂಗೋ ರೆಡಿ ಇತ್ತು. ಒಳಗಡೆ ಹೋಗಿ ನೋಡ್ತೀನಿ, ನಮ್ಮ ಡ್ರೈವರ್ ಸಾಹೇಬ್ರ ಇರ್ಲಿಲ್ಲ. ಆಮೇಲೆ ಫೈನಲ್ ಆಗಿ ನಮ್ಮ ಡ್ರೈವರ್ ಸಾಹೇಬ್ರು ಬಂದೇ ಬಿಟ್ರು. ಅದಾದ್ಮೇಲೆ ಗಾಡಿ ಎತ್ಕೊಂಡು ಸೀದಾ ನಾವು ಹೊರಟಿದ್ದು ಸಿರಾ ಕಡೆಗೆ. ಸೊ ಇದೇ ನೋಡಿ ನಮ್ಮ ತುಮಕೂರ್ನ ಎಸ್ಮಾಲ್. ಇದ್ ಬಸ್ ಬೇರೆ ಬಂದ್ಬಿಡ್ತು ಬಿಡಿ. ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಎಸ್ಮಾಲ್ ನಿಮ್ಗೆ ತೋರಿಸಿ. ಇಲ್ಲಿಂದ ಫೈನಲ್ ಆಗಿ ನಾವು ಬಂದಿದ್ದು ಶಿರಾ ಕಡೆಗೆ. ಶಿರಾ ಕಡೆಗೆ ಬಂದ ತಕ್ಷಣ ನಾನು ಬಸ್ ಸ್ಟ್ಯಾಂಡ್ ಅಲ್ಲಿ ಇಳಿದ್ಬಿಟ್ಟು ಇಲ್ಲಿಂದ ಸೀದಾ ಬಂದಿದ್ದು ನಾನು ಕೌಂಟರ್ಗೆ. ಕೌಂಟರ್ಗೆ ಬಂದು ಲಾಗಿನ್ ಎಲ್ಲ ಆಗಿದೆ. ಇಲ್ಲಿ ನೋಡಿ, ನಮ್ಮ ಕೌಂಟರ್ ಪಕ್ಕದಲ್ಲೇ ಚಾ ಅಂಗಡಿ ಇದೆ. ಅಲ್ಲಿಂದ ಸೀದಾ ನಾನು ಆಫೀಸ್ ಹತ್ರ ಹೋಗಿದ್ದೆ. ಆಫೀಸ್ ಹತ್ರ ಕೆಲಸ ಮುಗಿಸ್ಕೊಂಡು ಬರ್ಬೇಕಾದ್ರೆ ನಾಯಿ ಮರಿ ನೋಡಿ ಎಷ್ಟು ಚೆನ್ನಾಗಿ ಮಲ್ಕೊಂಡಿದ್ದೆ. ಮಲ್ಕಪ್ಪ. ಇವತ್ತು ಬೆಳಗ್ಗೆನೆ ನಮ್ಮಮ್ಮ ಬ್ರೆಡ್ ಗೆ ಪೀನಟ್ ಬಟರ್ ಹಾಕಿ ಕೊಟ್ಟಿದ್ರು, ಅದನ್ನ ತಗೊಂಡ್ಬಂದಿದ್ದೆ. ಅದಾದ್ಮೇಲೆ ನಾನು ಕೂಡ ಎಕ್ಸ್ಟ್ರಾ ತಗೊಂಡ್ಬಂದ್ಕೊಂಡಿದ್ದೀನಿ. ಸಂಜೆ ತಿನ್ನಕ್ಕಾಗುತ್ತೆ ಅಂತ ಬಿಟ್ಟು ತಗೊಂಡ್ ಇಟ್ಕೊಂಡಿದ್ದೀನಿ. ಅದಾದ್ಮೇಲೆ ಫೈನಲ್ ಆಗಿ ಅದನ್ನ ತಿನ್ಕೊಂಡು ಸುಮ್ಮನೆ ಕೂತಿದ್ದೆ. ಆ ಟೈಮಲ್ಲಿ ನಾನು ಸ್ಕೆಚ್ ಮಾಡೋಣ ಅಂತ ಬಿಟ್ಟು ಪ್ಲಾನ್ ಮಾಡ್ಕೊಂಡು ಸ್ಕೆಚ್ ಬುಕ್ ನ ಓಪನ್ ಮಾಡಿದೆ. ಒಂದೇ ಒಂದ್ ಸ್ವಲ್ಪ ಸ್ಕೆಚ್ ಮಾಡೋಣ ಅಂತ ಕೂತ್ಕೊಂಡೆ. ಟೈಮ್ ಸಿಗ್ಲಿಲ್ಲ ನನಗೆ. ಆದಷ್ಟು ಇಷ್ಟು ಮಾಡಿದ್ದೀನಿ. ಅದಾದ್ಮೇಲೆ ಯಾವತ್ತಾದ್ರೂ ಮಾಡ್ಕೊಳ್ಳೋಣ ಅಂತ ಕೂತ್ಕೊಂಡೆ. ಅದಾದ್ಮೇಲೆ ಅಲ್ಲಿಂದ ಸೀದಾ ಬಂದಿದ್ದು ನನ್ನ ಆಫೀಸಿಗೆ. ಆಫೀಸಲ್ಲಿ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಅದಾದ್ಮೇಲೆ ಹೋಗಿದ್ದು ನಾನು ಊಟಕ್ಕೆ ಅಂತ ಹೇಳ್ಬಿಟ್ಟು. ಸೊ ಹೋಗಿ ನಮಾಜಿ ಮುಗಿಸ್ಕೊಂಡೆ. ಫಸ್ಟ್ ನಮಾಜಿ ಮುಗಿಸ್ಕೊಂಡು ಅಲ್ಲಿಂದ ಸೀದಾ ಹೊರಗಡೆ ಬಂದ ತಕ್ಷಣ ನನಗೆ ಸಿಕ್ಕಿದ್ದು ನಮ್ಮ ಓವೈಸ್ ಬೈ ಅವ್ರು ಬಂದಿದ್ರು. ಅವ್ರ ಜೊತೆ ಹೋಗ್ಬಿಟ್ಟು ಊಟ ಗೀಟ ಮಾಡ್ಕೊಂಡು ಅಲ್ಲಿಂದ ಹೊರಗಡೆ ಬಂದ ತಕ್ಷಣ ಬೇರೆ ಫಾಲೋವರ್ಸ್ ಮೀಟ್ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಓವೈಸ್ ಬೈನ ವಾಪಸ್ ಅವ್ರ ಡ್ಯೂಟಿ ಕಳಿಸ್ಬಿಟ್ಟು ಅದಾದ್ಮೇಲೆ ನಾನು ಹೋಗಿದ್ದು ನಮ್ಮ ಫಾಲೋವರ್ಸ್ ಆದ ಅಸ್ಗರ್ ಮತ್ತು ರೋಮನ್ನ ಮೀಟ್ ಮಾಡ್ಲಿಕ್ಕೆ. ಸೊ ಸಖತ್ತಾಗಿ ಇವರು welcome ಮಾಡಿದ್ರು. ಅವ್ರ ಜೊತೆ ಹೋಗ್ಬಿಟ್ಟು ಒಂದ್ 10 ನಿಮಿಷ ಮಾತಾಡ್ಕೊಂಡು ಅದಾದ್ಮೇಲೆ ಅವ್ರ ಪಕ್ಕದಲ್ಲಿರುವಂತಹ ಗ್ಯಾರೇಜ್ ಕರ್ಕೊಂಡು ಹೋಗಿದ್ರು. ಅಲ್ಲಿ ಕೂಡ ತುಂಬಾ ಜನ ಸಿಕ್ಕಿದ್ರು. ಅವರಿಗೆಲ್ಲ ಮಾತಾಡ್ಸ್ಕೊಂಡು ಇವತ್ತು ನಮ್ಮ ಆಫೀಸಿಗೆ ಮ್ಯಾನೇಜರ್ ಬಂದಿರೋ ಕಾರಣ ಬೇಗ ನಾನು ಅಲ್ಲಿಂದ ಹೊರಡಬೇಕಾಗಿತ್ತು. ರೋಮನ್ ಭೈ ನನಗೆ ಕರ್ಕೊಂಡ್ ಬಂದು ಆಫೀಸ್ ಹತ್ರ ಬಿಟ್ರು. ಫೈನಲ್ ಆಗಿ ಡ್ಯೂಟಿಗೆ ಬಂದು ಮ್ಯಾನೇಜರ್ ನ ಮಾತಾಡಿಸಿ ಅದಾದ್ಮೇಲೆ ಅವರಿಗೆ ಆ ಕಡೆ ಕಳಿಸ್ಬಿಟ್ಟು ನಾನು ಡ್ಯೂಟಿ ಮಾಡ್ಕೊಂಡು ಕೂತಿದ್ದೆ. ಡ್ಯೂಟಿ ಟೈಮ್ ಕ್ಲೋಸ್ ಮಾಡ್ಕೊಂಡು ನಾನು ಬಂದಿದ್ದು ಸಿರಾ ಬಸ್ ಸ್ಟ್ಯಾಂಡ್ಗೆ. ಬಸ್ ಸ್ಟ್ಯಾಂಡಿಗೆ ಬಂದ ತಕ್ಷಣ ಬಸ್ ಹೆಂಗೋ ರೆಡಿ ಇತ್ತು. ಅಲ್ಲಿಂದ ಸೀದಾ ಬಂದು ಇಳಿದಿದ್ದು ನಾನು ತುಮಕೂರಿನ ಶ್ರೀದೇವಿ ಕಾಲೇಜ್ ಹತ್ರ. ಅಲ್ಲಿಂದ ನಮ್ಮ ಸ್ವಾಮಿ ಅವರು ಕರ್ಕೊಂಡ್ ಬಂದು ಮನೆ ಹತ್ರ ಬಿಟ್ಟು ಅಲ್ಲಿಂದ ಸೀದಾ ಹೊರಟೇ ಬಿಟ್ರು.